ನಮಸ್ಕಾರ ರೀ ಎಲ್ರಿಗೂ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಇವತ್ತಿನ ವಿಡಿಯೋದಲ್ಲಿ ರೇಷನ್ ಅಕ್ಕಿಯಿಂದ ಪಡ್ಡನ್ನು ಹೇಗೆ ಮಾಡೋದಂತೇಳಿ ತೋರಿಸ್ಬೇಕಂತ ಅಂದ್ಕೊಂಡೇನಿ ರೀ. ನೋಡೋಣ ಬರ್ರಿ ಹೆಂಗೆ ಮಾಡೋದಂತೇಳಿ. ಅದಕ್ಕಿಂತ ಮೊದಲು ರೀ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ರೀ, ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ರೀ, ನೋಡೋಕ್ಕೆ ಈಸಿ ಆಗತ್ತೆ ರೀ. ರೇಷನ್ ಅಕ್ಕಿಯಿಂದ ಸಾಫ್ಟ್ ಆದಂಥ ಗರಿ ಗರಿ ಆದಂಥ ಪಡ್ಡು ಮಾಡೋದು ಹೇಗಂತ ನೋಡೋಣ. ತುಂಬ ರುಚಿಯಾಗಿರ್ತಾವ್ರಿ. ನಾನಿಲ್ಲಿ 3 ಗ್ಲಾಸ ಅಕ್ಕಿನ ತೊಗೊಂಡಿದ್ದೀನಿ ರೀ. 3 ಗ್ಲಾಸ್ ಅಕ್ಕಿನ ತೊಗೊಂಡು ಸ್ವಚ್ಛಾಗಿ ತೊಳ್ಕೊತೀನಿ ರೀ. ಯಾಕಂದ್ರೆ ರೇಷನ್ ಅಕ್ಕಿನ ಸ್ವಲ್ಪ ಜಾಸ್ತಿನ ತೊಳಿಬೇಕಾಗ್ತೈತಿ. ಅದಕ್ಕೋಸ್ಕರ 2 ಸಾರಿ ತೊಳ್ಕೊಂಡು ನೀರನ್ನೆಲ್ಲ ತಕ್ಕೊಂಡು ಅದಕ್ಕೆ ಎಷ್ಟು ನೀರು ಬೇಕು ನೋಡ್ಕೊಂಡು ಅಷ್ಟು ನೀರು ಹಾಕಿ ಇಟ್ಕೋತೀನಿ ರೀ. ಅದನ್ನು 5ರಿಂದ 6 ಗಂಟೆಗಳ ಕಾಲ ನೆನೆಸ್ಕೋಬೇಕ್ರಿ. ಇವಾಗ 2 ಸಾರಿ ತೊಳ್ಕೊಂಡು ನೀರು ಹಾಕಿ ಒಂದು ಪ್ಲೇಟ್ ಮುಚ್ಚಿ ಇಡ್ತೀನಿ ರೀ. ಇವಾಗ ನಾನು ಅದನ್ನು ಇಡುವಾಗ 12 ಗಂಟೆ ಆಗಿತ್ತು ರೀ. 7 ಗಂಟೆ ಹಂಗೆ ನಾನು ರುಬ್ಕೊಂಡೇನಿ ರೀ. ಇವಾಗ ಅದು ಉದ್ದಿನ ಬೇಳೆ ತೊಗೊಂಡೇನಿ ರೀ. 1 ಗ್ಲಾಸ್ ಉದ್ದಿನ ಬೇಳೆ, ಅರ್ಧದಲ್ಲಿ ಅರ್ಧ ತೊಗರಿ ಬೇಳೆ, ಅರ್ಧದಲ್ಲಿ ಅರ್ಧ ಅಂದರೆ ಕಾಲು ಕಪ್ನಷ್ಟು ಹೆಸರು ಬೇಳೆ ತೊಗರಿ ಬೇಳೆನ ತೊಗೊಂಡೇನಿ ರೀ. 1 ಗ್ಲಾಸ್ನಷ್ಟು ಉದ್ದಿನ ಬೇಳೆನ ತೊಗೊಂಡು ಅವನು ಎಲ್ಲವನ್ನು ಸ್ವಚ್ಛವಾಗಿ 2 ಸಾರಿ ತೊಳ್ಕೊತೀನಿ ರೀ. 2 ಸಾರಿ ತೊಳ್ಕೊಬೇಕು, ಯಾಕಂದರೆ ಕಾತ್ರಲ್ಲಿ ಕಡ್ಡಿ ಏನಾದರೂ ಇದ್ರೂ ಕ್ಲೀನಾಗಿ ಬಿಡುತ್ತೆ. ಹಾಗೆ ಕಲರು ಮಿಕ್ಸ್ ಮಾಡಿರ್ತಾರೆ, ಅದಕ್ಕೋಸ್ಕರ 2 ಸಾರಿ ಸ್ವಚ್ಛಾಗಿ ತೊಳ್ಕೊಂಡು ಅದನ್ನು ಸಹಿತ ನೀರು ಹಾಕಿ ನೆನೆಯೋಕ್ಕೆ ಇಡ್ತೀನಿ ರೀ. ಎರಡೂ ಸೇಮ್ ಅಕ್ಕಿ ಮತ್ತು ಉದ್ದಿನ ಬೇಳೆಗಳನ್ನು ಸಹಿತ 5ರಿಂದ 6 ಗಂಟೆಗಳ ಕಾಲ ನೆನೆಸ್ಕೋಬೇಕಾಗ್ತೈತೆ ರೀ. ಪ್ಲೇಟ್ ಮುಚ್ಚಿ ಇಡ್ತೀನಿ ರೀ. ಇವಾಗ ರುಬ್ಕೊಳತ್ತೀನಿ ರೀ. ನೋಡ್ರಿ, ಅಕ್ಕಿ ಪೂರ್ತಿಯಾಗಿ ನೆನೆದ್ದಾವು. ಅಕ್ಕಿ ಆಯಿತು, ಬೇಳೆಗಳನ್ನು ಪೂರ್ತಿಯಾಗಿ ನೆನೆದ್ದಾವು. ಈಗ ರುಬ್ಕೋತೀನಿ. ಇಲ್ಲಿ ಬೇಳೆನ ತೋರ್ಸತ್ತಿದ್ದೀನಿ, ಅವು ಸಹಿತ ನೆನೆದ್ದಾವ್ರಿ. ನಾನು ಒಂದು ಅರ್ಧ ಗ್ಲಾಸ್ನಷ್ಟು ಅವಲಕ್ಕಿನ 1 ಗಂಟೆ ಮೊದಲು ನೆನೆಯಾಕ ಇಟ್ಟೀನಿ ರೀ. ಅವಲಕ್ಕಿ ಹಾಕೋದ್ರಿಂದ ಪೂರ್ತಿ ಸಾಫ್ಟಾಗಿ ಗರಿ ಗರಿಯಾಗಿ ಬರ್ತಾವು. ಈಗ ಸ್ವಲ್ಪ ಸ್ವಲ್ಪ ಅಕ್ಕಿನ ಹಾಕ್ಕೊಂಡ ಅವನ್ನ ರುಬ್ಕೋತೀನಿ ರೀ. ನಾನು ಎಲ್ಲನೂ ಕೂಡಿ ಸೇರಿಸಿ ಒಮ್ಮೆನ ರುಬ್ಬಿ ಬಿಡ್ತೀನಿ ರೀ. ಅಂದ್ರೆ ಅರ್ಧ ಅಕ್ಕಿ, ಅರ್ಧ ಬೇಳೆ ಮತ್ತು ಅರ್ಧ ಅವಲಕ್ಕಿ ಅಂದರೆ ಸೇರಿಸಿ ರುಬ್ಕೋತೀನಿ ರೀ. ಪೂರ್ತಿಯಾಗಿ ಸಾಫ್ಟ್ ಆಗೋವರೆಗೂ ರುಬ್ಕೋಬೇಕು. ನೋಡಿಲಿ ಪೂರ್ತಿಯಾಗಿ ಸಾಫ್ಟಾಗಿ ಬಂದಿದೆ, ಒಂದು ಸ್ವಲ್ಪನೂ ತರಿ ತರಿಯಾಗಿ ಇಲ್ಲ. ಅಂದರೆ ಪಡು ಸಾಫ್ಟಾಗಿ ರುಚಿಯಾಗಿ ಬರ್ತಾವ್ರಿ. ಅದಕ್ಕೋಸ್ಕರ ಇವಾಗ ನಾನು ಏನು ಎಲ್ಲ ರುಬ್ಕೊಂಡಿನಲ್ಲ ಒಂದು ಪಾತ್ರೆಗೆ ಹಾಕ್ಕೊಳತ್ತೀನಿ ರೀ. ಹಾಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ನಾನಿಲ್ಲಿ ಯಾವುದೇ ಥರನಾದಂಥ ಸೋಡಾ ಯೂಸ್ ಮಾಡೋಂಗಿಲ್ಲ. ಸೋಡಾ ಆಯಿತು, ಏನೋ ಆಯಿತು, ಏನೂ ಯೂಸ್ ಮಾಡೋಂಗಿಲ್ಲ. ಓನ್ಲಿ ಉಪ್ಪಷ್ಟೇ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ ರೀ. ಈ ಸೋಡಾ ಆರೋಗ್ಯಕ್ಕೆ ಒಳ್ಳೇದಲ್ರಿ, ಅದಕ್ಕೋಸ್ಕರ ನಾನು ಜಾಸ್ತಿ ಅಡುಗೆ ಒಳಗೆ ಸೋಡಾನ ಉಪಯೋಗಿಸಂಗಿಲ್ಲ ರೀ. ಇವಾಗ ಎಲ್ಲವನ್ನು ಚೆನ್ನಾಗಿ ಒಂದು 3ರಿಂದ 4 ನಿಮಿಷದಷ್ಟು ಮಿಕ್ಸ್ ಮಾಡ್ಕೋರಿ. ಯಾಕಂದ್ರೆ ಬೇಳೆ ಮತ್ತು ಅವಲಕ್ಕಿ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಕ್ಕೋಸ್ಕರ ಇನ್ನು ಪೂರ್ತಿ ತೆಳು ಆಗಬಾರ್ದು, ಪೂರ್ತಿ ಗಟ್ಟಿನೂ ಆಗಿರಬಾರ್ದು ರೀ ಅದು ಹಿಟ್ಟು. ಈಗ ನಾನು ತೋರ್ಸತ್ತೀನಲ್ರಿ, ಹಿಂಗೆ ಮೇಲಿಂದ ದಪ್ಪವಾಗಿನ ಬೀಳ್ತಿರ್ಬೇಕು. ಅದನ್ನು ಸಹಿತ ಒಂದು ಪ್ಲೇಟ್ ಮುಚ್ಚಿ ಬೆಳಗ್ಗಿನವರೆಗೂ ಇಡ್ತೀನಿ ರೀ. ಬೆಳಗ್ಗೆ ಅನ್ನೋದಕ್ಕೆ ಫುಲ್ಲ ಉಬ್ಬಿ ಬಂದಿರುತ್ತೆ ರೀ. ಇವಾಗ ನೋಡ್ರಿ ಎಷ್ಟು ಉಬ್ಬಿ ಬಂದಿದೆ. ಬೆಳಗ್ಗೆ ನಾನು 6 ಗಂಟೆಗೆ ತೊಗೊಂಡೀನಿ ರೀ. ಪೂರ್ತಿಯಾಗಿ ಉಬ್ಬಿ ಬಂದಿತ್ತು. ಈ ಥರನಾಗಿ ಉಬ್ಬಿ ಬಂತಂದ್ರೆ ಪಡ್ಡು ರುಚಿಯಾಗಿರ್ತಾವ್ರಿ. ಒಂದೊಂದು ಸಾರಿ ಉಬ್ಬಿ ಬರಲ್ಲ, ಅವಾಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಬಿಸಿ ಅನ್ನ ಇರುತ್ತಲ್ರಿ, ನಾವು ಕುಕ್ಕರಿಂದ ತೆಗೆದ ತಕ್ಷಣ ಅನ್ನ ಮಾಡ್ತೀವಿ, ಆ ಅನ್ನನ ರಾತ್ರಿ ರುಬ್ತಿರ್ತೇವಲ್ರಿ, ಅವಾಗ ರುಬ್ಬಿ ಹಾಕಿದ್ರು ನಡೀತೈತಿ. ಇಲ್ಲ ಒಂದು ಅರ್ಧ ಲೋಟದಷ್ಟು ನೀರನ್ನು ಬಿಸಿಯಾಗಿ ಮಾಡಿ ಇದ್ರೊಳಗೆ ಮಿಕ್ಸ್ ಮಾಡಿದ್ರೆ ಅದು ಉಬ್ಬಿ ಬರ್ತೈತ್ರಿ. ಇವನ್ನ ಟಿಪ್ಸ್ ಫಾಲೋ ಮಾಡಿ ನೋಡ್ರಿ. ಒಂದೊಂದು ಸಾರಿ ಏನು ಮಾಡಿದ್ರು ಉಬ್ಬಿ ಬರ್ತಿರೋದಿಲ್ಲ. ಇವನ್ನ ಈ ಟಿಪ್ಸ್ನ ಫಾಲೋ ಮಾಡಿ ನೋಡ್ರಿ, ಉಬ್ಬಿ ಬರ್ತೈತಿ. ಅಷ್ಟರಲ್ಲಿ ನಾನು ಪಡ್ಡಿನ ಹಂಚು ಸಹಿತ ಕಾಯೋಕೆ ಇಟ್ಕೊಂಡಿದ್ದೀನಿ ರೀ. ಅದು ಪಡ್ಡಿನ ಹಂಚು ಸಹಿತ ಕಾದೈತ್ರಿ. ಪಡ್ಡಿನ ಹಂಚಿಗೆ ಎಣ್ಣೆ ಬೇಕಾದರೆ ತುಪ್ಪನೂ ಸಹಿತ ಹಾಕ್ಕೊಂಡು ಇಟ್ಕೋಬೇಕ್ರಿ. ಅದು ಕಾದ್ಮೇಲೆ ಎಲ್ಲದಕ್ಕೂ ಎಣ್ಣೆನ ಹಾಕ್ಕೋಬೇಕು, ಎಣ್ಣೆ ಅಥವಾ ತುಪ್ಪನ ಹಾಕ್ಕೋಬೇಕು. ನಾನು ಮೊದಲಿಗೆ ಏನು ಹಿಟ್ಟು ಹಾಕ್ಕೋತಿರ್ತೀನಲ್ರಿ, ಪೂರ್ತಿ ನಡು ಹಾಕ್ಕೊಳ್ಳಲ್ಲ, ಸೈಡ್ ಇರೋ ಎಲ್ಲ ಮಣೆಗಳಿಗೂ ಹಾಕ್ಕೋತೀನಿ ರೀ. ಯಾಕಂದರೆ ನಡು ಹಾಕೋದ್ರಿಂದ ಇವನ್ನ ಅಷ್ಟು ಹಾಕೋದ್ರೊಳಗೆ ಅದು ಕೆಳಗಡೆ ಸೀದು ಹೋಗ್ತೈತ್ರಿ. ಅದಕ್ಕಾಗಿ ಮೊದಲಿಗೆ ಸುತ್ತಲೂ ಇರೋ ಮಣೆಗಳಿಗೆಲ್ಲ ಹಾಕ್ಕೋಬೇಕ್ರಿ. ಆಮೇಲೆ ರೀ ಮಧ್ಯದೊಳಗೆ ಹಾಕ್ಕೋಬೇಕ್ರಿ. ಭಾಳ ಸಾಫ್ಟಾಗಿ ಗರಿ ಗರಿಯಾಗಿ ಬರ್ತಾವ್ರಿ. ಮಕ್ಕಳಂತೂ ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ನೀವು ಒಂದು ಸಾರಿ ಟ್ರೈ ಮಾಡಿರಿ. ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳ್ರಿ, ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಇದಕ್ಕೇನೆ ನಾವು ಜೀರಿಗೆ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ, ಹಾಗೆ ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಮಸಾಲೆ ಪಡ್ಡನ್ನು ಆಗ್ತೈತ್ರಿ. ಇವಾಗ ಪ್ಲೇಟ್ ಮುಚ್ಕೊಂಡು 3ರಿಂದ 4 ನಿಮಿಷ ಮೇಲ್ಗಡೆದೆಲ್ಲ ಬೇಯೋವರೆಗೂ ಪ್ಲೇಟ್ ಮುಚ್ಚಿ ಬೇಯಿಸ್ಕೋಬೇಕ್ರಿ. ಸಣ್ಣ ಉರಿ ಒಳಗೆ ಬೇಯಿಸ್ಕೊರಿ, ಯಾಕಂದ್ರೆ ಗ್ಯಾಸ್ ಜಾಸ್ತಿ ಇತ್ತಂದ್ರೆ ಕೆಳಗಡೆ ಕೆಂಪಾಗಿಬಿಡುತ್ತೆ ರೀ ಮತ್ತು ಒಳಗಡೆ ಸರಿಯಾಗಿ ಬೆಂದಿರೋದಿಲ್ಲ. ಅದಕ್ಕೋಸ್ಕರ ಮೊದಲಿಗೆ ನಾನಿಲ್ಲಿ ಮಧ್ಯದಲ್ಲಿ ಇರೋದನ್ನ ಹೊಳಸ್ಕೊಳತ್ತೀನಿ ರೀ. ಯಾಕಂದ್ರೆ ಅದು ಬಾಳುತ್ತಾ ಸುತ್ತಲೂ ನಾವು ತೆಗಿಯೋಷ್ಟರಲ್ಲಿ ಪೂರ್ತಿ ಕರ್ಗಾಗಿಬಿಡ್ತಾವ್ರಿ, ಹೊತ್ತಿದ ಹಾಗೆ ಆಗಿಬಿಡ್ತಾವ್ರಿ. ಅದಕ್ಕಾಗಿ ಇವಾಗ ಪೂರ್ತಿಯಾಗಿ ಎಲ್ಲವನ್ನು ಟರ್ನ್ ಮಾಡ್ಕೊಂಡು ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊಂಡ್ರೆ ಗರಿ ಗರಿ ಆದಂಥ ಪಡ್ಡು ರೆಡಿ ಆಯ್ತು. ಇವಾಗ ನಾನು ತಕ್ಕೊಳತ್ತೇನೆ ನೋಡ್ರಿ. ನೋಡ್ರಿ ಎಷ್ಟು ಸಾಫ್ಟಾಗಿ ಬಂದಿದ್ದಾವೆ ಅಂತ, ಹಾಗೆ ಅಷ್ಟೇ ರುಚಿಯಾಗಿ ಇರ್ತಾವ್ರಿ.
ಇವಾಗ ಎಲ್ಲವನ್ನು ತಕ್ಕೊಂಡು ಅದ್ರ ಜೊತೆಗೆ ಹಸಿ ಕೊಬ್ಬರಿ ಚಟ್ನಿ ಹಾಗೆ ಬೇಳೆ ಸಾಂಬಾರು ಇದ್ರಂತೂ ಬಿಸಿ ಬಿಸಿ ಇರುವಾಗಲೇ ತಿಂದರೆ ತುಂಬ ರುಚಿ ಅನಿಸುತ್ತೆ ರೀ. ನೀವು ಟ್ರೈ ಮಾಡಿರಿ, ನಿಮಗೆ ಹೆಂಗೆ ಅನಿಸ್ತು ಅಂಥೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ರೀ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye all.